ಹಾಯ್, ಹಲೋ, ನಮಸ್ಕಾರ. ಸಿಂಪಲ್ಲಾಗಿ ಹೆಸರು ಕಾಳು ಉಂಡೆ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಹೆಸರು ಕಾಳು ಉಂಡೆ ಮಾಡಿದ್ದೀನಿ ರೀ ಇವತ್ತು. ನೋಡಿರಿ, ಎಷ್ಟು ಸಖತ್ತಾಗಿ ಬಂದಿದ್ದಾವೆ ನೋಡಿರಿ. ಎಷ್ಟು ಮಿದುವಾಗಿ, ಎಷ್ಟು ಚೆನ್ನಾಗಿರ್ತಾವೆ ರೀ. ತುಂಬ ಚೆನ್ನಾಗಿದ್ದಾವೆ ರೀ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಸಖತ್ತಾಗಿದ್ದಾವೆ ರೀ. ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ ಹೆಸರು ಕಾಳು. ನೋಡಿರಿ, ಈ ಥರ ಸಖತ್ತಾಗಿ ಬಂದಿದ್ದಾವಲ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ ಹೆಸರು ಕಾಳು ಉಂಡೆ. ಇದು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ಒಂದು ಕಪ್ನಷ್ಟು ಹೆಸರು ಕಾಳು ತೊಗೊಂಡೇನಿ ರೀ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ ರೀ. ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ ರೀ. ಇಟ್ಕೊಂಡ್ಬಿಟ್ಟು ಒಂದು ಕಪ್ಪಷ್ಟು ಹೆಸರು ಕಾಳು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ ರೀ. ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ. ನೋಡಿರಿ, ಈ ಕಲರ್ ಬರ್ಬೇಕ್ರಿ ಅದು. ಈ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ. ಹುರ್ಕೊಂಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಅಥವಾ 10 ನಿಮಿಷ ಆರ್ಬೇಕ್ರಿ. ಆರಿದ ಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ರೀ. ಜಾರ್ಗೆ ಹಾಕೊಂಬಿಟ್ಟು ಅದನ್ನೆಲ್ಲ ಪೌಡ್ರ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಪೌಡ್ರ್ ಮಾಡಿಕೊಂಡು ಸಾನಿಸ್ಕೋಬೇಕ್ರಿ. ಜೇಡ ಹಿಡ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಸಾನಿಸ್ಕೊಂಬಿಟ್ಟು ಅದೇ ಕಪ್ನಲ್ಲಿ ನಾನು ಯಾವ ಕಪ್ಪಲ್ಲಿ ಹೆಸರು ತೊಗೊಂಡಿದ್ದೆ, ಹೆಸರು ಕಾಳು, ಅದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ರೀ. ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸಾರಿ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಪೌಡ್ರ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋರಿ ಚೆನ್ನಾಗಿ. ನೋಡಿರಿ, ಎಷ್ಟು ಸಖತ್ತಾಗಿ ಮಿಕ್ಸ್ ಆಯ್ತಲ್ಲ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಇವಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬಿಸಿ ನೀರು, ಅಂದರೆ ಕಾದಾರಿರ್ತವಲ್ರಿ ನೀರು, ಸ್ವಲ್ಪ ಕಾದಾರಿದ ನೀರು ಹಾಕೊಂಬಿಟ್ಟು ಒಂದು ಸ್ವಲ್ಪ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ರಿ. ಹಾಕೊಂಬಿಟ್ಟು ಈ ಅದಕ್ಕೆ ಇರ್ಬೇಕ್ರಿ ಅದು ಚೆನ್ನಾಗಿ. ನೋಡಿರಿ, ಇಷ್ಟು ಸ್ಮೂತಾಗಿರ್ಬೇಕ್ರಿ. ಇವಾಗ ಒಂದೊಂದಾಗಿ ಉಂಡೆ ಕಟ್ಟಿ ನೋಡಿರಿ, ಯಾವ ಥರ ಇಟ್ಟಿದ್ದೀನಿ ನೋಡಿರಿ, ಯಾವ ಸಖತ್ತಾಗಿ ಬಂದಿದೆ ಅಲ್ಲ. ಹೆಸ್ರು ಕಾಳು ಉಂಡೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಕಮೆಂಟ್ ಒಳಗೆ ತಿಳಿಸ್ರಿ. ಧನ್ಯವಾದಗಳು ರೀ.